ನಮಸ್ತೆ ಫ್ರೆಂಡ್ಸ್, ಇವತ್ತು ನೋಡಿ ಸೂಪರ್ ಆಗಿರುವಂತಹ ಒಂದು ರೆಸಿಪಿ ಜೊತೆನೆ ಬಂದಿದ್ದೀನಿ. ಥಟ್ಟಂತ ಮಾಡ್ಬೋದು, ಅದು ಹೆಲ್ದಿಯಾಗಿ ಮಾಡ್ತಾ ಇದ್ದೀನಿ. ಆದ ಕಾರಣ ಮಿಸ್ ಮಾಡಬೇಡಿ, ಎಲ್ಲರೂ ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡಿ. ಕೇವಲ ಸ್ವಲ್ಪ ರವೆ ಇದ್ದರೆ ಸಾಕು, ರವೆನೂ ಬಾಳೆ ಎಲೆ ಇದ್ದರೆ ಇವತ್ತೇ ನೀವು ಇದನ್ನು ಟ್ರೈ ಮಾಡಿ ಟೇಸ್ಟ್ ಮಾಡ್ಬೋದು. ಯಾಕಂದರೆ ಅಷ್ಟು ರುಚಿಯಾಗಿರುತ್ತೆ, ಅದು ಅಷ್ಟು ಸರಳವಾಗಿ ಮಾಡುವಂತಹ ರೆಸಿಪಿ. ಬನ್ನಿ ನೋಡೋಣ ಇದು ಏನು, ಹೇಗೆ ಮಾಡೋದು ಅಂತೆಲ್ಲ. ಮೊದಲು ಇದಕ್ಕೆ ಅರ್ಧ ಕಪ್ಪು ರವೆ ತಗೊಳ್ಳಿ. ನಾನಿಲ್ಲಿ ಬಾಂಬೆ ರವೆ ತಗೊಂಡಿರೋದು. ಅರ್ಧ ಕಪ್ಪಲ್ಲಿ ಎಷ್ಟಾಗುತ್ತೆ ಅಂತ ನಿಮಗೆ ಈ ವಿಡಿಯೋ ನೋಡೋಕೆ ಗೊತ್ತಾಗುತ್ತೆ. ನೋಡಿ, ಅದಕ್ಕೆ ಮುಳುಗುವಷ್ಟು ನೀರು ಸೇರಿಸ್ಕೊಳ್ಳಿ. ರವೆ ಮುಳುಗುವಷ್ಟು ಮಾತ್ರ ಸಾಕು. ಇನ್ನು ಇದನ್ನು ಮುಚ್ಚಿಟ್ಕೊಂಡು ಸ್ವಲ್ಪ ಹೊತ್ತು ನೆನೆಸಿಡಿ, ಒಂದು 10ರಿಂದ 15 ನಿಮಿಷ ಸಾಕು. ಇಲ್ಲಾಂದರೆ ನಮಗೊಂದು ಫಿಲ್ಲಿಂಗ್ಸ್ ರೆಡಿ ಮಾಡಬೇಕಲ್ವಾ, ಅಷ್ಟು ಹೊತ್ತು ನೆನೆಸಿಟ್ರೆ ಸಾಕು. ಇಲ್ಲಿ ನೋಡಿ, ಕಡಾಯಿ ಬಿಸಿ ಮಾಡಿಬಿಟ್ಟು ಅದಕ್ಕೆ 1 ಟೀ ಸ್ಪೂನ್ ತುಪ್ಪ, ಆಮೇಲೆ 1/4 ಟೀ ಸ್ಪೂನ್ನಷ್ಟು ಬೆಲ್ಲದ ಹುಡಿ ಹಾಕ್ಕೊಂಡಿದ್ದೀನಿ. ಇದನ್ನು ಮೊದಲು ಸ್ವಲ್ಪ ಹುರಿಬೇಕು ಈ ರೀತಿ. ಅಂದರೆ ಇದು ನಾನು ಅರ್ಧ ಕಪ್ ರವೆಯಲ್ಲಿ ಆಗುವಷ್ಟು ನಾನು ಮಾಡ್ತಾ ಇರೋದು. ನಿಮಗೆ ಜಾಸ್ತಿ ಬೇಕಿದ್ರೆ ಜಾಸ್ತಿನೂ ಮಾಡ್ಬೋದು. ಆಮೇಲೆ ಇದಕ್ಕೆ ನೋಡಿ, ಇದು ಸ್ವಲ್ಪ ಬೆಲ್ಲ ಎಲ್ಲ ಫ್ರೈ ಆದಮೇಲೆ ಇದಕ್ಕೆ ಅರ್ಧ ಕಪ್ಪು ಫುಲ್ಲಾಗಿ ತೆಂಗಿನ ತುರಿ ಹಾಕ್ತಾ ಇದ್ದೀನಿ. 1/4 ಕಪ್ಪಿಗೆ ಅರ್ಧ ಕಪ್ಪು ಕರೆಕ್ಟಾಗಿ ಬರುತ್ತೆ. ಆದ ಕಾರಣ ಇದೇ ಅಳತೆಯಲ್ಲಿ ಮಾಡ್ಕೊಳ್ಳಿ. ಅದು ಹೆಚ್ಚಾಗ್ತಿದ್ರೆ ಅದಕ್ಕೆ ಅನುಗುಣವಾಗಿ ಹೆಚ್ಚು ಮಾಡ್ಕೊಳ್ಳಿ. ಇನ್ನು ಇದೆರಡು ಕೂಡ ಮಿಕ್ಸ್ ಆಗಿ ಬರಬೇಕು ಫುಲ್ಲಾಗಿ. ಆ ಬೆಲ್ಲ ಎಲ್ಲ ಕರಗಿ ಫಿಲ್ಲಿಂಗ್ಸ್ ರೆಡಿ ಮಾಡ್ತೀವಲ್ಲ ನಾವು ನಾರ್ಮಲ್, ಅದೇ ರೀತಿ ನೋಡಿ ಈ ರೀತಿ ಬರಬೇಕು. ಇದಕ್ಕೆ ನಿಮಗೆ ಬೇಕಿದ್ರೆ ಏಲಕ್ಕಿ ಹುಡಿನೂ ಹಾಕ್ಬೋದು, ನಾನಿಲ್ಲಿ ಹಾಕ್ತಾ ಇಲ್ಲ. ನೋಡಿ, ಇದು ಇವಾಗ ರೆಡಿಯಾಗಿದೆ. ಬೆಲ್ಲ ಎಲ್ಲ ಕರಗಿ ಅದ್ರ ಜೊತೆ ಮಿಕ್ಸ್ ಆಗಿ ಸಿಕ್ಕಿದೆ, ಸಾಕು. ಸ್ಟವ್ ಆಫ್ ಮಾಡಿಬಿಟ್ಟು ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ಇವಾಗ ಫಿಲ್ಲಿಂಗ್ಸ್ ರೆಡಿ ಆಗಿದೆ. ಇಲ್ಲಿ ನೋಡಿ, ರವೆ ಕೂಡ ನೆಂದು ಇವಾಗ ರೆಡಿ ಆಗಿದೆ. ಇನ್ನು ಇದರಲ್ಲಿ ನೋಡಿ, ನಾವು ಹಾಕಿರುವಂಥ ನೀರಿದೆಯಲ್ವ, ಅದನ್ನೆಲ್ಲ ತೆಗಿಬೇಕು. ಹಿಂಡಿ ತೆಗೆದು ತರ್ತೀನಿ ನಾನು, ಆ ಎಕ್ಸ್ಟ್ರಾ ಇರುವ ನೀರೆಲ್ಲ ಬೇಡ ನಮಗೆ. ನೋಡಿ, ಹಿಟ್ಟು ಇವಾಗ ಈ ರೀತಿ ಇದೆ, ರವೆ ಎಲ್ಲ ಚೆನ್ನಾಗಿ ನೆಂದು ಸಿಕ್ಕಿದೆ ನಮಗೆ. ಇದನ್ನೊಂದು ಮಿಕ್ಸಿ ಜಾರಲ್ಲಿ ಹಾಕ್ಕೊಂಡು ನುಣ್ಣಗೆ ರುಬ್ಬಬೇಕು. ರುಬ್ಬುವಾಗ ನೀರು ಸೇರಿಸಬೇಕಾದ ಅವಶ್ಯಕತೆ ಇಲ್ಲ, ಯಾಕಂದರೆ ಆಲ್ರೆಡಿ ಇದರಲ್ಲಿ ನೀರಿನ ಅಂಶ ಇರುತ್ತೆ, ಅದರಲ್ಲೇ ರುಬ್ಕೊಂಡ್ರೆ ಸಾಕು. ನೋಡಿ, ಈ ರೀತಿ ರುಬ್ಕೊಳ್ಬೇಕು, ನುಣ್ಣಗೆ ರುಬ್ಕೊಳ್ಳಿ. ಇದನ್ನು ಒಂದು ಮಿಕ್ಸಿಂಗ್ ಬೌಲಿಗೆ ಹಾಕ್ತಾ ಇದ್ದೀನಿ. ನೋಡಿ, ನಾವು ಸ್ವಲ್ಪನೂ ನೀರು ಹಾಕ್ಕೊಂಡಿಲ್ಲ. ರುಚಿಗೆ ತಕ್ಕಷ್ಟು ಉಪ್ಪು ಕೂಡ ಸೇರಿಸ್ಕೊಳ್ಳಿ. ಇವಾಗ ಜಾಸ್ತಿ ಬೇಡ, ಲೈಟಾಗಿ ಉಪ್ಪು ಇದ್ರೆ ಸಾಕು. ಇನ್ನೆಲ್ಲ ಕೂಡ ಒಂದ್ಸಲ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳಿ. ಇವಾಗ ನೋಡಿ, ಹಿಟ್ಟಿನ ಹದ ನೋಡಿ ಇವಾಗ ನಿಮ್ಗೆ ಗೊತ್ತಾಗುತ್ತೆ, ನಾನು ಸ್ವಲ್ಪನೂ ನೀರು ಸೇರಿಸ್ಕೊಂಡಿಲ್ಲ. ಈ ಹದಕ್ಕೆ ಬಂದರೆ ಸಾಕು. ಇದಕ್ಕಿಂತ ನೀರು ಆಗಬಾರ್ದು, ಜಾಸ್ತಿ ದಪ್ಪನೂ ಇರಬಾರ್ದು. ಇದಿವಾಗ ಕರೆಕ್ಟ್ ನೋಡಿ, ಹಿಟ್ಟಿನ ಕನ್ಸಿಸ್ಟೆನ್ಸಿ ನೋಡಿ ಕರೆಕ್ಟ್ ಆಗಿದೆ, ಇಷ್ಟೇ ಸಾಕು. ಓಕೆ, ಇದನ್ನೊಂದು ಸೈಡಲ್ಲಿ ಇಟ್ಕೊಳ್ಳಿ. ನೆಕ್ಸ್ಟ್ ನಮಗೆ ಬೇಕಾಗಿರೋದು ಬಾಳೆಲೆ. ಬಾಳೆ ಎಲೆಗೆ ಸ್ವಲ್ಪ ಹಿಟ್ಟು ಹಾಕ್ಕೊಳ್ಳಿ, ಜಾಸ್ತಿ ಬೇಡ. ಆಮೇಲೆ ನೀವು ಬಾಳೆ ಎಲೆ ತಗೊಳ್ಳುವಾಗ ಅದನ್ನು ಸ್ವಲ್ಪ ಬಾಡಿಸಿರ್ಬೇಕಾಯ್ತಾ, ಬಾಡಿಸಿ ಕ್ಲೀನ್ ಮಾಡಿಟ್ಟಿರುವಂಥ ಬಾಳೆ ಎಲೆ. ಸಣ್ಣ ಪೀಸು ಸಾಕು, ಜಾಸ್ತಿ ದೊಡ್ಡ ದೊಡ್ಡ ಪೀಸ್ ಏನು ಬೇಡ.
ಅದರಲ್ಲಿ ನೋಡಿ ಹಿಟ್ಟು ಹಾಕ್ಬಿಟ್ಟು ನಾವು ನಾರ್ಮಲ್ ದೋಸೆ ಎಲ್ಲ ಮಾಡ್ತೀವಲ್ವ, ಆ ರೀತಿ ಫುಲ್ಲಾಗಿ ಸ್ಪ್ರೆಡ್ ಮಾಡ್ಕೊಳ್ಳಿ. ಎಷ್ಟು ತೆಳುವಾಗಿ ಸ್ಪ್ರೆಡ್ ಮಾಡೋದಕ್ಕಾಗುತ್ತೋ ಅಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ನೋಡಿ ಇಲ್ಲಿ ನೋಡಿ ಹಿಟ್ಟಿನ ಕನ್ಸಿಸ್ಟೆನ್ಸಿ ಕರೆಕ್ಟ್ ಇಲ್ಲ ಅಂದರೆ ನಮಗಿಲ್ಲಿ ಇದು ಕರೆಕ್ಟ್ ಮಾಡೋದಕ್ಕಾಗಲ್ಲ. ಒಂದು ವೇಳೆ ಜಾಸ್ತಿ ನೀರಾಗ್ಬಿಟ್ರು ಕರೆಕ್ಟ್ ಆಗಲ್ಲ, ದಪ್ಪ ಆಗ್ಬಿಟ್ರು ಕರೆಕ್ಟ್ ಆಗಲ್ಲ. ನೋಡಿ ಈ ರೀತಿ ನಾವು ದೋಸೆ ಎಲ್ಲ ಮಾಡ್ತೀವಲ್ಲ ಆ ರೀತಿ ಮಾಡ್ಕೊಳ್ಳಿ. ಅಂದರೆ ಆದಷ್ಟು ತೆಳುವಾಗಿ ಮಾಡ್ಕೊಳ್ಳಿ. ಅದು ಬಿಟ್ಟು ಅದು ಬಾಳೆ ಎಲೆ ಕಾಣಬಾರ್ದು ನಾವು ಈ ರೀತಿ ಸ್ಪ್ರೆಡ್ ಮಾಡುವಾಗ, ಅಷ್ಟು ತೆಳುವಾಗಿ ಬೇಡ. ಇನ್ನು ನೋಡಿ ನಾವು ರೆಡಿ ಮಾಡಿಟ್ಟಿರುವಂಥ ಫಿಲ್ಲಿಂಗ್ಸನ್ನು ಒಂದು ಬದಿಗೆ ಮಾತ್ರ ಹಾಕ್ಕೊಳ್ಳಿ, ಫುಲ್ಲಾಗಿ ಹಾಕಬೇಡಿ. ಅದರ ಮಧ್ಯಭಾಗದಿಂದ ಇವಾಗ ನಾನು ರೌಂಡ್ ಶೇಪಲ್ಲಿ ಮಾಡೋದ್ರಿಂದ ಕರೆಕ್ಟ್ ಅದರ ಅರ್ಧ ಭಾಗದಲ್ಲಿ ಫುಲ್ಲಾಗಿ ಈ ರೀತಿ ಸ್ಪ್ರೆಡ್ ಮಾಡ್ತಾ ಇದ್ದೀನಿ. ಅರ್ಧ ಭಾಗದಿಂದ ಈಚೆಗೆ ಮಾತ್ರ ಹಾಕ್ಕೊಂಡ್ರೆ ಸಾಕು, ಫುಲ್ಲಾಗಿ ಹಾಕಬೇಡಿ. ನೋಡಿ ಹಾಕ್ಬಿಟ್ಟು ಇದನ್ನು ಜಸ್ಟ್ ಫೋಲ್ಡ್ ಮಾಡಿಕೊಂಡ್ರೆ ಆಯಿತು. ಇಷ್ಟೊತ್ತಿಗೆ ನೀವು ಅಲ್ಲಿ ಇಡ್ಲಿ ಪಾತ್ರೆಯಲ್ಲಿ ನೀರು ಬಿಸಿ ಮಾಡೋದಕ್ಕೆ ಇಟ್ಟಿರಬೇಕು. ನೀರು ಬಿಸಿ ಆದಮೇಲೆ ಮಾತ್ರ ಇದನ್ನು ಮಾಡೋದಕ್ಕೆ ಹೋಗಬೇಕು. ನೋಡಿ ಈ ರೀತಿ ಫೋಲ್ಡ್ ಮಾಡಿಬಿಟ್ಟು ಜಸ್ಟ್, ಯಾಕಂದರೆ ಇದು ಹಾಗೆ ಮಾಡಿಬಿಟ್ಟು ಇಡಬಾರ್ದು, ರೆಡಿ ಮಾಡಬೇಕು. ಬಿಸಿ ಮಾಡುವಾಗ ಇಡ್ಲಿ ಪಾತ್ರೆಯಲ್ಲಿ ಬೇಯಿಸೋದಿಕ್ಕೂ ಇಡಬೇಕು ಕೂಡಲೇ, ಯಾಕಂದರೆ ಅದು ನೀರು ಹಿಟ್ಟಲ್ವ, ಹಾಗೆ ಇಟ್ಬಿಟ್ರೆ ಅದು ಹಾಗೆ ಜಾರಿ ಬಿಡ್ಬೋದು. ಆದ ಕಾರಣ ನೋಡಿ ಈ ರೀತಿ ಮಾಡಿದ ಕೂಡಲೇ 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 ಈ ರೀತಿ ಮಾಡಿಬಿಟ್ಟು ಇಡ್ಲಿ ಪಾತ್ರೆಯಲ್ಲಿ ಸೆಟ್ ಮಾಡಿಕೊಂಡ್ರೆ ಆಯಿತು. ನೀರು ನೋಡಿ ಚೆನ್ನಾಗಿ ಬಿಸಿ ಆಗ್ತಾ ಇದೆ. ಇವಾಗ ಹಾಕ್ಬಿಟ್ಟು ರೆಡಿ ಮಾಡ್ಕೊಳ್ಳಿ. ನೋಡಿ ನಾನು ಅರ್ಧ ಕಪ್ಪಲ್ಲಿ 4 ರೆಡಿ ಆಗಿದೆ ನಮ್ಮದು ಕಡುಬು. 10ರಿಂದ 15 ನಿಮಿಷ ಬೇಯಿಸ್ಕೊಳ್ಳಿ ಹೈ ಫ್ಲೇಮಲ್ಲಿ. ಸೂಪರ್ ಆಗಿರುವಂತಹ ರವೆಯಲ್ಲಿ ಮಾಡಿರುವ, ಅದು ನೀರು ಹಿಟ್ಟು ರವೆಯಲ್ಲಿ ಮಾಡಿರುವಂತಹ ಸಿಹಿ ಕಡುಬು ರೆಡಿಯಾಗಿದೆ ನೋಡಿ. ತಟ್ಟಂತ ಮಾಡ್ಬೋದು, ಅಂದರೆ ನಮಗೆ ಇವಾಗ ಸಂಜೆ ಸ್ನ್ಯಾಕ್ ಆಗಿನೂ ಮಾಡ್ಬೋದು, ಇವಾಗ ಟಿಫಿನಿಗೆಲ್ಲ ಅಥವಾ ಸಂಜೆ ಹೊತ್ತು ಮಕ್ಕಳೆಲ್ಲ ಸ್ಕೂಲ್ ಬಿಟ್ಟು ಬರುವಾಗ ಈ ರೀತಿ ಮಾಡಿಕೊಡ್ಬೋದು. ಕೇವಲ ಒಂದು 10-15 ನಿಮಿಷದಲ್ಲಿ ನಮಗಿದು ರೆಡಿ ಆಗುತ್ತೆ, ಜಾಸ್ತಿ ಟೈಮನ್ನು ತಗೊಳ್ಳಲ್ಲ. ನೋಡಿ ಈ ರೀತಿ ಇದೆ, ಎಷ್ಟು ಚೆನ್ನಾಗಿ ಬಂದಿದೆ ಅಂತ ನೋಡಿ. ನಾವೆಷ್ಟು ತೆಳುವಾಗಿ ಮಾಡುತ್ತೋ ಅಷ್ಟು ಚೆನ್ನಾಗಿ ಬರುತ್ತೆ ನೋಡಿ. ಅದು ಎಷ್ಟು ಸಾಫ್ಟ್ ಆಗಿರುತ್ತೆ ಗೊತ್ತಾ, ಅಂದರೆ ಅಕ್ಕಿ ರುಬ್ಬಬೇಕು, ಅದನ್ನು ತಟ್ಟಬೇಕು, ಆ ರೀತಿ ಏನು ಬೇಡ. ಅಂದರೆ ಅಕ್ಕಿ ಹಿಟ್ಟಲ್ಲೂ ಮಾಡೋದಕ್ಕಾಗುತ್ತೆ. ಆ ರೆಸಿಪಿನೂ ನಾನು ನಮ್ಮ ಚಾನಲ್ ಪೋಸ್ಟ್ ಮಾಡಿದ್ದೀನಿ ನೋಡಿ. ರವೆಯಲ್ಲಿ ಕೂಡ ಎಷ್ಟು ಚೆನ್ನಾಗಿ ಬಂದಿದೆ ಅಂತ, ಆ ಫಿಲ್ಲಿಂಗ್ಸ್ ಎಲ್ಲ ನೋಡಿ ಎಷ್ಟು ಕರೆಕ್ಟ್ ಕವರ್ ಆಗಿ ಸಿಕ್ಕಿದೆ ಅಂತ, ತೆಳುವಾಗಿ ಬರುತ್ತೆ ನೋಡಿ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಒಳಗಡೆ ಯಾವ ರೀತಿ ಎಲ್ಲ ಆ ಫಿಲ್ಲಿಂಗ್ಸ್ ಎಲ್ಲ ಸ್ಪ್ರೆಡ್ ಆಗಿದೆ ಅಂತ. ನೋಡಿ ಮುಟ್ಟುವಾಗಲೇ ಎಷ್ಟೊಂದು ಸಾಫ್ಟ್ ಆಗಿರುತ್ತೆ ಅಂತ. ಖಂಡಿತ ನೀವು ಇದನ್ನು ಟ್ರೈ ಮಾಡಿ, ಎಷ್ಟು ಈಸಿ ಆಗುತ್ತೆ ಅಂದರೆ ಅಷ್ಟು ಈಸಿ ಆಗುವಂಥ ಒಂದು ರೆಸಿಪಿ ಮಿಸ್ ಮಾಡಬೇಡಿ. ಒಂದು ಸಲ ಆದರೂ ಟ್ರೈ ಮಾಡಿ ಟೇಸ್ಟ್ ಮಾಡಿ ನೋಡಿ. ಇದನ್ನು ಕಟ್ ಮಾಡಿ ತೋರಿಸ್ತೀನಿ ನಾನು ನಿಮಗೆ ಯಾವ ರೀತಿ ಇದೆ ಅಂತ. ಅಂದರೆ ನಾವು ಅರ್ಧ ಕಪ್ ರವೆಯಲ್ಲಿ ಮಾಡಿರೋದು 4 ಕಡುಬು ರೆಡಿಯಾಗಿದೆ. ಜಾಸ್ತಿ ಬೇಕಿದ್ದವರು ಜಾಸ್ತಿನೂ ಮಾಡ್ಕೊಳ್ಳಿ. ನೋಡಿ ಒಳಗಡೆ ಎಲ್ಲ ಫಿಲ್ಲಿಂಗ್ಸ್ ಎಲ್ಲ ಕರೆಕ್ಟಾಗಿ ಫಿಲ್ ಆಗಿ ಬಂದಿದೆ. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಕೊಟ್ಬಿಟ್ಟು ಎಲ್ಲರ ಜೊತೆ ಶೇರ್ ಮಾಡೋದಕ್ಕೂ ಮರಿಬೇಡಿ. ಆಮೇಲೆ ನೀವು ಫಸ್ಟ್ ಟೈಮ್ ಈ ಚಾನಲ್ ನೋಡೋರಾದರೆ ದಯವಿಟ್ಟು ಚಾನಲ್ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿ. ಪಕ್ಕದಲ್ಲಿರುವ ಬೆಲ್ ಐಕನ್ ಪ್ರೆಸ್ ಮಾಡಿ, ಅದರಲ್ಲಿ ಬರೋ ಆಲ್ ಆಪ್ಷನ್ಗೂ ಕ್ಲಿಕ್ ಮಾಡಿ. ಇನ್ನೊಂದು ಹೊಸ ವೆರೈಟಿ ಟೇಸ್ಟಿ ಹೆಲ್ದಿ ಆಗಿರೋ ರೆಸಿಪಿ ಜೊತೆನೇ ಬರ್ತೀನಿ. Okay, thank you.